Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಚಿತ್ರಾನ್ನಕ್ಕೆ ಕಾಯಿ ತುರಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ದಕ್ಷು ಕೆಳಗಡೆ ಮಲ್ಕೊಂಡು ಓಡಾಡ್ತಾ ಇದ್ದಾನೆ. ಚಿತ್ರಾನ್ನನೂ ಮಾಡಿದ್ದೀನಿ. ಹಾಗೆಯೇ ಚಿತ್ರಾನ್ನ ಜೊತೆಗೆ ಸ್ವಲ್ಪ ಮೊಸರನ್ನ ಮಾಡಿದ್ದೀನಿ. ಚಿತ್ರಾನ್ನ ಸ್ವಲ್ಪ ಖಾರ ಆಗಿತ್ತು. ಮೆಣಸಿನ್ಕಾಯಿ ತುಂಬಾ ಖಾರ, ಜಾಸ್ತಿ ಏನು ಹಾಕಿರಲಿಲ್ಲ, ಹಂಗಾರು ಸ್ವಲ್ಪ ಖಾರ ಆಗಿತ್ತು. ನಮ್ಮ ದಕ್ಷು ತಿನ್ನಲ್ಲ ಅಂತ ಸ್ವಲ್ಪ ಮೊಸರನ್ನ ಮಾಡಿದ್ದೀನಿ. ಟೈಮ್ ಇವಾಗ 10:30 ಆಯಿತು ಫ್ರೆಂಡ್ಸ್. ತಿಂಡಿನೂ ಆಯಿತು. ಹಾಗೆ ದಕ್ಷನ್ನು ಕಳಿಸಿ ಬಂದೆ. ಬಟ್ಟೆ ತೊಳೆದಿಟ್ಟಿದ್ದೀನಿ, ಒಣಗಾಕಬೇಕು. ಬಿಸಿಲು ಬೇರೆ ಇಲ್ಲ ಇವತ್ತು, ಮತ್ತು ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ ಫ್ರೆಂಡ್ಸ್. ಕರೆಂಟ್ ಪ್ರಾಬ್ಲಮ್, ಮತ್ತೆ ಕರೆಂಟ್ ಪ್ರಾಬ್ಲಮ್ ಐತೆ. ನಿನ್ನೆ ಮಧ್ಯಾಹ್ನದಿಂದನೂ ಕರೆಂಟ್ ಇಲ್ಲ. ನೆನ್ನೆ ಜಾವಗಲ್ಗೆ ಹೋಗಿದ್ನಲ್ಲ, ಅಲ್ಲೇ ಏನು ಚಾರ್ಜ್ಗೆ ಹಾಕೊ ಬಂದಿದ್ದೆ. ಈಗ ಬರೀ 40% ಚಾರ್ಜ್ ಐತೆ. ಕರೆಂಟ್ ಬರೋ ತನಕ ಜಾಸ್ತಿ ವೀಡಿಯೋನೂ ಮಾಡೋಂಗಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗಲ್ಲ. ಇರೋ ಚಾರ್ಜ್ನೇ ಮೇಂಟೈನ್ ಮಾಡಬೇಕು. ಏನು ಮಾಡೋದೋ ಗೊತ್ತಾಗ್ತಾಯಿಲ್ಲ. ಕರೆಂಟ್ ಬರೋ ತನಕ ಸ್ವಲ್ಪ ಹಿಂಸೆ. ಚಾರ್ಜ್ಗೆ ಹಾಕೋಣಕ್ಕೆ ಎಲ್ಲಿಗೆ ಹೋಗೋದು, ಚಿಂತೆ ಆಗಿದೆ ಒಂಥರ. ಮತ್ತು ಇನ್ನು ಕಸ ಎಲ್ಲ ಗುಡಿಸ್ಕೋಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಣಗಾಕಬೇಕು, ಮತ್ತು ರೂಮಲ್ಲಿ ಸ್ವಲ್ಪ ಕೆಲಸ ಐತೆ. ನೋಡೋಣ ಏನೇನು ಮಾಡ್ತೀನಿ ಅಂತ. ಪ್ಲೀಸ್ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗುಲಾಬಿ ಹೂ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳೈತೆ ಅಂತ. ಇನ್ನೂ 4 ಮೊಗ್ಗಿದ್ದಾವೆ. ಅವು ನಾಳೆ ನಾಡಿದ್ರಷ್ಟೊತ್ತಿಗೆ ಅರಳ್ತವೆ. ಇದೊಂದು ಮಾತ್ರ ಚೆನ್ನಾಗಿ ಅರಳೈತೆ. ಒಂದೊಂದು ಗುಲಾಬಿ ಚೆನ್ನಾಗಿ ಅರಳಲ್ಲ, ಒಂದೊಂದು ಚೆನ್ನಾಗಿ ಅರಳ್ತವೆ. ಹಾಗೆ ಒಂದು ಅಲೋವೆರಾನ ಮನೆ ಮುಂದ್ಗಡೆ ಇತ್ತಲ್ಲ ಡಬ್ಬದಲ್ಲಿ, ಅದರಲ್ಲಿ ಇನ್ನೂ ಸಣ್ಣ ಸಣ್ಣ ಸಸಿಗಳೆಲ್ಲ ಹುಟ್ತಾ ಇದ್ದು, ಹಂಗಾಗಿ ಒಂದೊಂದು ತೆಗೆದ್ಬಿಟ್ಟು ಇಲ್ಲಿ ಮನೆ ಹಿಂದ್ಗಡೆ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಬೀಜಗಳಿದ್ದು ಅವನ್ನ ಇಲ್ಲಿ ಹಾಕೋದಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ಫಸ್ಟು ನೊಟ್ಟಿದ್ದೀನಲ್ಲ ಗಿಡಗಳು, ಅವು ಯಾಕೋ ಅಷ್ಟು ಚೆನ್ನಾಗಿಲ್ಲ. ಡಬ್ಬದಲ್ಲಿ ಹಾಕಿದ್ನಲ್ಲ, ಅಲ್ಲಿಂದ ತಂದು ಇಲ್ಲಿಗೆ ಹಾಕಿದ್ದೆ, ಹಂಗಾಗೇನೋ ಚೆನ್ನಾಗಿ ಬಂದಿಲ್ಲ. ಸ್ವಲ್ಪ ಬೀಜಗಳಿದ್ವಲ್ಲ, ಅವನ್ನ ಹಾಕೋಣ ಅಂತ ತಗೊಬಂದಿದ್ದೀನಿ.
ಕಸ ಗುಡಿಸಿ ಹಾಗೆ ಸ್ವಲ್ಪ ಒಳಗೆ ನೆಲ ಎಲ್ಲ ಕೊಳೆ ಆಗಿತ್ತು, ನೆಲ ಎಲ್ಲ ಒರೆಸ್ಬಿಟ್ಟು ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಬಂದು ಇಡ್ತಾ ಇದ್ದೀನಿ. ಇನ್ನು ಮುಂದೆ ಕೆಲಸಗಳು ಸುಮಾರು ಕೆಲಸ ಇದ್ದಾವೆ. ಬಟ್ಟೆಗಳ್ನು ಎಲ್ಲ ಒಣಗಾಕಿದೆ. ಇಲ್ಲಿ ಕಾಣ್ತಾ ಇರೋದು ಇಷ್ಟೇ ಬಟ್ಟೆ ಅಲ್ಲ, ಇನ್ನು ಆ ಕಡೆ ಮನೆ ಸೈಡಲ್ಲೂ ಅಲ್ಲೂ ಹಾಕಿದ್ದೀನಿ. ಮುಂದ್ಗಡೆ ಎಷ್ಟು ಆಗ್ತವೆ ಅಷ್ಟು ಮಾತ್ರ ಹಾಕಿದ್ದೀನಿ. ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕೊಳೆ ಆಗಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕೆಲಸ ಮನೇಲಿದ್ದರೆ ಹೆಣ್ಮಕ್ಳು ಅವರಿಗೇನು ಮನೆಯಲ್ಲಿರ್ತಾರೆ, ಅರಮನೆ ಕೆಲಸ ಮಾಡ್ಕೊಂಡಿರ್ತಾರೆ ಅಂತ ಅಂತಾರೆ. ಆದರೆ ಮನೆ ಕೆಲಸ ಅಂದರೆ ಸುಮ್ಮನೆ ಅಲ್ಲ. ಮನೆ ಕೆಲಸ ಹೊರ್ಗಡೆ ಕೆಲಸಕ್ಕಿಂತ ಮನೆ ಕೆಲಸನೇ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಪ್ರತಿ ಒಂದು ಕೆಲಸನೂ ಮಾಡಬೇಕು. ಒಂದು ಕೆಲಸ ಮಾಡಿ ಮುಗಿಸಿದ್ದು ಅನ್ನೋ ಅಷ್ಟೊತ್ತಿಗಾಗಲೇ ಇನ್ನೊಂದು ಕೆಲಸ ರೆಡಿ ಇರುತ್ತೆ. ಸಂಜೆವರೆಗೂ ಕೆಲಸ ಮಾಡ್ತಾನೇ ಇರಬೇಕು ಹೆಣ್ಮಕ್ಳು ಮನೆಯಲ್ಲಿದ್ದವರು. ನಾನಿವಾಗ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಳಗಡೆ ಎಲ್ಲ ಕೆಲಸನೂ ಮುಗಿಸ್ಕೊಂಡೆ. ಮತ್ತು ಬಾಗಿಲು ಎಲ್ಲ ಕೋಳಿಗಳೆಲ್ಲ ಗಲೀಜು ಮಾಡಿ ಸಿಕ್ಕಾಪಟ್ಟೆ ಕೊಳೆ ಮಾಡಿದ್ದು. ಹಾಗಾಗಿ ಬಾಗಿಲು ಅಟ್ಟಿ ಎಲ್ಲ ತೊಳೆದಿದ್ದೀನಿ ನೀರು ಹಾಕ್ಬಿಟ್ಟು. ಮತ್ತು ಇಲ್ಲಿ ನಮ್ಮ ದಕ್ಷುನ್ ಚಪ್ಪಲಿ ನೋಡಿ, ನನಗೆ ಚಪ್ಪಲಿ ತೊಳೆದಿಡು ಅಂತ ಆರ್ಡ್ರ್ ಮಾಡೋಗಿದ್ದಾನೆ. ನಿನ್ನೆನೇ ಹೇಳಿದ್ದ, ನಾನು ತೊಳೆದಿರಲಿಲ್ಲ. ಬೆಳಗ್ಗೆನೂ ಮತ್ತೆ ಹೋಗುವಾಗ ಹೇಳೋಗಿದ್ದಾನೆ. ಅದೇ ಹಳೆ ಚಪ್ಪಲಿನೇ ಹಾಕ್ಕೊಂಡು ಹೋಗಿದ್ದಾನೆ. ಇವು ಕೊಳೆ ಆಗಿದ್ದಾವೆ, ತೊಳೆಯೋ ತನಕ ಇವನ್ನೇ ಹಾಕ್ಕೊಂಡು ಹೋಗ್ತೀನಿ, ನಾನು ಬರೋ ಅಷ್ಟೊತ್ತಿಗೆ ತೊಳೆದಿಡು ಅಂತ ಆರ್ಡ್ರ್ ಮಾಡಿ ಹೋಗಿದ್ದಾನೆ. ಹಂಗಾಗಿ ತೊಳೆದಿಟ್ಟಿದ್ದೀನಿ. ಬಂದ ತಕ್ಷಣವೇ ಅವನ್ನೇ ಕೇಳ್ತಾನೆ ಅವನು.
ಇವಾಗ ಆಲ್ಮೋಸ್ಟ್ ಅರ್ಧ ಕೆಲಸ ಆಯಿತು. ಹಾಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡೆ. ಹಾಗಾಗಿ ನಾನು ಎಲ್ಲ ವೀಡಿಯೋನ, ಸಾರಿ, ಕರೆಂಟ್ ಬಂತು, ಹಂಗಾಗಿ ಫೋನ್ ಚಾರ್ಜಿಗೆ ಹಾಕಿದ್ದೆ. ವೀಡಿಯೋ ಜಾಸ್ತಿ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಕ್ಲಿಪ್ ತಗೊಂಡು ಹಾಕಿದ್ದೀನಿ. ಕರೆಂಟ್ ಬಂತಲ್ಲ, ಫಸ್ಟ್ ಚಾರ್ಜ್ ಆಗಿಬಿಡಲಿ ಅಂತ ಚಾರ್ಜಿಗೆ ಹಾಕಿದ್ದೆ ಫೋನ. ಇವಾಗ ಮತ್ತೆ ಸಾಂಬಾರು ಮಾಡಬೇಕು. ಮತ್ತೆ ಕರೆಂಟ್ ಏನಾದರೂ ಪ್ರಾಬ್ಲಮ್ ಆದರೆ ಕಷ್ಟ. ಹಂಗಾಗಿ ಇವಾಗ ಸಾಂಬಾರು ಕೂಡ ಮಾಡಬೇಕು.
ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡೋಕ್ಕೆ ನಾನು ಅವರೆಬೇಳೆನ ಆಯ್ದು ಇಟ್ಕೊಂಡಿದ್ದೀನಿ. ಮತ್ತು ಸಾರಿನ ಸೌತೆಕಾಯಿ ತಗೊಂಡಿದ್ದೀನಿ. ಸಾರಿನ ಸೌತೆಕಾಯಿ ಅವರೆಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಟೊಮೊಟೊನು ಬೇಯೋಕೆ ಹಾಕಬೇಕು. ಟೈಮ್ ಆಗಲೇ 1:15 ಆಯಿತು. ಮಧ್ಯಾಹ್ನ ಏನು ಯಾರು ಊಟ ಮಾಡೋರು ಯಾರೂ ಇಲ್ಲ, ಆದರೂ ಸಾಂಬಾರು ಮಾಡಬೇಕು, ಕರೆಂಟ್ ಹೋಗಿದ್ರೆ ಅಂತ ಭಯ. ಹಂಗಾಗಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಅವರೆಬೇಳೆ, ಸೌತೆಕಾಯಿ ಮತ್ತು ಒಂದು ಆಲೂಗಡ್ಡೆ ಹಾಕಿದ್ದೀನಿ. ಟೊಮೊಟೊನು ಕೂಡ ಚೆನ್ನಾಗೆಲ್ಲ ಬೆಂದಿದ್ದಾವೆ. ಈಗ ಟೊಮೊಟೊ ಎಲ್ಲ ತೆಕ್ಕೊಂಡು ಖಾರನ ರುಬ್ಕೊಳ್ಬೇಕು. ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಖಾರಕ್ಕೆ ಇಲ್ಲಿ ನಾನು ಕಾಯಿ ತುರಿ ಹಾಗೆ ಒಂದು ಈರುಳ್ಳಿ, ಟೊಮೊಟೊನ ಬೇಯಿಸಿ ಹಾಕಿದ್ದೀನಿ. ಬೇಯಿಸಿ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರ್ದು. ಹಾಗೆಯೇ ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟೇ ಹಾಕಿರೋದು. ಈರುಳ್ಳಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ರೇಟಂತೂ ಸಖತ್ತು ಜಾಸ್ತಿ ಆಗಿಬಿಟ್ಟಿದೆ. 100 ರೂಪಾಯಿಗೆ ಬರೀ 3 ಕೆಜಿ, 2.5 ಕೆಜಿ. ಹಂಗಾಗಿ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ.
ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋದಕ್ಕೆ ಕರ್ಬೇವಿನ ಸೊಪ್ಪು ಬೇಕಲ್ವಾ? ನಾನು ಒಂದೊಂದ್ಸಲಿ ಮನೆಯಿಂದ ಹಿಂಗೆ ಸುತ್ಕೊಂಡೋಗಿ ಮನೆಯಿಂದಕ್ಕೆ ಹೋಗಿ ಕರ್ಬೇವಿನ ಸೊಪ್ಪು ಕುಯ್ಕೊಂಬರೋಕ್ಕೂ ಒಂದೊಂದ್ಸಲಿ ಸೋಂಬೇರಿ ಆಗ್ತೀನಿ. ಆವಾಗ ಏನು ಮಾಡ್ತೀನಿ ಗೊತ್ತಾ? ಈ ಟ್ರಿಕ್ಸ್ ಉಪಯೋಗಿಸ್ತೀನಿ. ಏನು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ರೂಮಲ್ಲಿದ್ದೀನಿ. ರೂಮಲ್ಲಿ ಕರ್ಬೇವಿನ ಸೊಪ್ಪನ್ನ ತಗೊಂಡೋಗ್ತೀನಿ. ಏನಿದು ರೂಮಲ್ಲಿ ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದಾಳ ಅಂತಿದ್ದೀರಾ? ಇಲ್ಲ, ಇಲ್ಲಿ ನೋಡಿ, ಕಿಟಕಿನಲ್ಲಿ ಕರ್ಬೇವಿನ ಸೊಪ್ಪು ಕಾಣ್ತಾ ಇದೆ. ಇದು ಕುಯ್ಕೊಳಕ್ಕೆ ಕೈ ಸಿಗಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ, ಟಂಟಡಾನ್, ಈ ಸೆಲ್ಫಿ ಸ್ಟಿಕ್ಕಿಂದ ನಾನು ಕರ್ಬೇವಿನ ಸೊಪ್ಪನ್ನ ಕುಯ್ಕೊಂಡು ಹೋಗ್ತೀನಿ. ನೋಡಿ, ಸಿಗ್ತಾ? ಕಾಣ್ತಾ ಇಲ್ಲ ನಿಮಗೆ. ಹಾಂ, ಅಲ್ಲಿ ಕುಯ್ಕೊಂಡೆ. ಹೆಂಗೆ ನಾವು ಸೂಪರ್ ಅಲ್ವಾ? Dairy milk, dairy milk ಬೇಕಾ ನಿಮಗೆ? ನಮ್ಮ ಸಾಹೇಬ್ರು ಬಂದರು, ಚಿಂಗಮ್ ಕೇಳಿದ್ರು ಬೆಳಗ್ಗೆ. ಮನೆಗೆ ಹೋಗ್ಬೇಕಾದ್ರೆ ಚಿಂಗಮ್ ಕೊಡಿಸು ಅಂತ ಬಂದು ಚಿಂಗಮ್ ತಿಂದ. ತಿಂದ ಅಂದರೆ ಅಗ್ದು ಉಗ್ದ. ಚಿಂಗಮ್ ಜಾಸ್ತಿ ಕೊಡ್ಸಲ್ಲ, ಯಾವಾಗಾದ್ರೂ ಒಂದೊಂದು ಸತಿ ಕೊಡಿಸ್ತೀನಿ ಅಷ್ಟೇ. ಮತ್ತು ಈಗ ಡೈರಿ ಮಿಲ್ಕ್ ಕೇಳ್ತಿದ್ದಾನೆ. ಆಮೇಲೆ ಬಂದ ತಕ್ಷಣ ಚಪ್ಪಲಿ ತೊಳೆದಿಟ್ಟಿದ್ಯಾ ಅಂತ ಕೇಳ್ದ ಅಲ್ಲೇನಾ? ಚಪ್ಪಲಿ ತೊಳೆಯೋ ಕೆಲಸ ಕೊಟ್ಟೋಯ್ದ. ಹಾಂ, ಹೊಡಿಬಾರ್ದು. ಈಗ ಡೈರಿ ಮಿಲ್ಕ್ ಬೇಕಂತೆ. ಫುಲ್ ಪ್ಯಾಕಪ್ ಆಗಿ ಹೋಗಿತ್ತು ಇವತ್ತ ಗಾಡಿ. ಸ್ವೆಟ್ರು ಟೋಪಿಯಲ್ಲಿ ಮಗ್ನೆ, ಸ್ವೆಟ್ರು ಟೋಪಿಯಲ್ಲಿ ಹಾಕಿ ಕಳಿಸಿದ್ದೆ. ಟೋಪಿಯಲ್ಲಿ
ಟೋಪಿ ಬ್ಯಾಗಲ್ಲಿ.
ಆಯ್ತಾ? ನೋಡ್ತೀನಿ ತಡಿ. ಎಲ್ಲಿ ಆಯ್ತಾ? ಹ್ಞೂ. ಕೊಡ್ತೀನಿ ಬಾ, ಸ್ವೆಟ್ರೆಲ್ಲ ಬಿಚ್ಚಾಕು. ಈಗೇನು ಚಳಿ ಆಗ್ತಾ ಇಲ್ಲಲ್ಲ? ಬಿಚ್ಚ ತಾಂಬ, ಅಲ್ಲಿ ಮೇಲೆ ಐತೆ ನೋಡು ಫ್ರೀಜರಲ್ಲಿ. ಹ್ಞೂ.
ಡೈರಿ ಮಿಲ್ಕ್ ಮಾತ್ರ, ಇನ್ನೇನು ತರಂಗಿಲ್ಲ. ಬಾ. ನಗೆ ನೋಡ್ರಿ, ನಗೆ ಹೆಂಗೈತೆ?
ಸೂಪರ್.
ಸೂಪರ್ದು. ಹೀರೋ ಹೀರೋ ನನ್ನ ಮಗ. ಕಣ್ಣು ನೋಡ್ರಿ, ಕಣ್ಣು ಹೆಂಗೆ ಕಾಣ್ತಿದ್ದಾವೆ. ಇವಾಗ ರೂಮಲ್ಲಿ ಏನು ಕೆಲಸ ಅಂತಂದರೆ, ಇದು ಬಟ್ಟೆ ಇಟ್ಟಿದ್ದೀನಲ್ಲ, ಇದನ್ನೆಲ್ಲ ತೆಗೆದು ಮೊದಲು ಇತ್ತಲ್ಲ ಅಲ್ಲಿಗೆ ಇಡಬೇಕು. ಯಾಕೋ ಅಲ್ಲಿ ಸರಿ ಬರ್ತಾ ಇಲ್ಲ, ನಮಗೆ ಸರಿ ಆಗ್ತಾಯಿಲ್ಲ. ಹಾಗಾಗಿ ಅದನ್ನು ತೆಗೆದು ಈ ಕಡೆ ಜೋಡಿಸ್ಬೇಕು. ಎಲ್ಲ ಎಲ್ಲ ಕನ್ನಡಕ ಹಾಕೊಂಡು ಕಣ್ಣು ಕಾಣ್ತಾ ಉಂಟಾ?
ತೋರ್ಸು.
ನೋಡಿ ಫ್ರೆಂಡ್ಸ್, ಫೈನಲಿ ಈ ಥರ ಮತ್ತೆ ಅದೇ ಜಾಗಕ್ಕೆ ಹೋಯ್ತು ಅದು. ಈ ಥರ ಎಲ್ಲ ಜೋಡಿಸಿದ್ದೀನಿ, ಕನ್ನಡಿನೂ ತೆಗೆದು ಅದೇ ಜಾಗಕ್ಕೆ ಹಾಕಿದ್ದೀನಿ. ಒಂದು ಅರ್ಧ ಗಂಟೆ ಟೈಮ್ ಹಿಡಿತು ಎಲ್ಲ ಜೋಡಿಸೋ ಅಷ್ಟೊತ್ತಿಗೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.